ಹಾಸನದಲ್ಲಿ ಕಾಂಗ್ರೆಸ್ ವಕ್ತಾರ ದೇವರಾಜಗೌಡ ಮೈಸೂರು ದಸರಾ ಉದ್ಘಾಟನೆಗೆ ಸಾಹಿತಿ ಭಾನು ಮುಸ್ತಾಕ್ ಅವರನ್ನ ಆಹ್ವಾನಿಸಿರುವುದು ಸಮರ್ಥನೀಯ ಕ್ರಮ, ಬಿಜೆಪಿಯ ವಿರುದ್ಧ ಖಂಡನೀಯ ಎಂದು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರದಂದು ಮಾತನಾಡಿದ ಅವರು, ಭಾನು ಮುಸ್ತಾಕ್ ವಿರುದ್ಧದ ವಿರೋಧ ಖಂಡನೀಯ, ಸಾಧನೆ ಆಧಾರಿತ ರಾಜಕಾರಣ ಬೇಕೆಂದು ದೇವರಾಜಗೌಡ ಹೇಳಿದರು. ಧಾರ್ಮಿಕ ಹೇಳಿಕೆಗಳಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗಿದೆ ಎಂದು ಎಚ್ಚರಿಸಿದ್ದಾರೆ. ಬಿಜೆಪಿ ಸಾಧನೆ ಆಧಾರಿತ ರಾಜಕಾರಣ ಮಾಡಲು ವಿಫಲವಾಗಿದೆ ಎಂದು ದೇವರಾಜಗೌಡ ಅವರು ಟೀಕಿಸಿದ್ದಾರೆ. ಧಾರ್ಮಿಕ ಜಾತ್ರೆ ಉದ್ಘಾಟನೆಗಳ ನೆರಳಿಗೆ ಬಿಜೆಪಿ ಅವಲಂಬಿತವಾಗಿದೆ ಎಂದು ಆರೋಪಿಸಿದರು. ಜೆಡಿಎಸ್ ಕೂಡ ಬಿಜೆಪಿ ಜೊತೆ ಕೈಜೋಡಿಸಿದ್ದು ಅವಲಂಬಿತ ರಾಜಕೀಯಕ್ಕೆ ಸಾಕ್ಷಿ ಎಂದರು. ಇಂತಹ ಹೇಳಿಕೆಗಳು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುತ್ತದೆ ಎಂದು ಎಚ್ಚರಿಸಿದರು.
ಪಾತ್ರಧಾರಿಗಳನ್ನ ಮುಂದೆ ಬಿಟ್ಟು ಇದನ್ನ ಷಡ್ಯಂತ್ರವನ್ನ ನಡೆಸಿದ್ರು. ಯಾವಾಗ ಹತ್ತನೇ ಪಾಯಿಂಟ್ವರೆಗೂ ಹನ್ನೊಂದನೇ ಪಾಯಿಂಟ್ವರೆಗೂ ಅಗ್ಗಿಯವರೆಗೂ ಸುಮ್ಮನಿದ್ದು ಸರ್ಕಾರ ರಚ ಎಸ್ I T ರಚನೆ ಮಾಡಿದ ಸಂದರ್ಭದಲ್ಲಿ ಸ್ವಾಗತವನ್ನ ಮಾಡಿ ಯಾವಾಗ ಬಿಜೆಪಿಯವರ ವಿರುದ್ಧವೇ ಬರುತ್ತೆ ಅನ್ನೋ ವಿಚಾರ ಅವರಿಗೆ ಗೊತ್ತಾಯ್ತೋ ಆವಾಗ ತಿರುಗಿ ಬಿದ್ರು, ಅವಾಗ ಹೊರಟರು, ನಾವು ಇಲ್ಲೇನೋ ಷಡ್ಯಂತ್ರ ನಡೀತಾ ಇದೆ, ಧರ್ಮಸ್ಥಳಕ್ಕೆ ಯಾತ್ರೆ ಮಾಡ್ತೇವೆ, ಹಿಂದುತ್ವದ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಯಾರು ಸ್ವಾಮಿ ಹಿಂದುತ್ವದ ಮೇಲೆ ಸವಾರಿ ಮಾಡ್ಲಿಕ್ಕೆ ಸಾಧ್ಯ? ಇರ್ತಕ್ಕಂಥವ್ರು ಎಲ್ಲರೂ ಹಿಂದೂ ಹಿಂದೂಗಳೇ, ಹಿಂದುತ್ವವನ್ನು ಪಾಲಿಸ್ತಾ ಇರ್ತಕ್ಕಂಥವ್ರೆ. ಬಿಜೆಪಿಯವರಿಂದ ಯಾಗೇನು ಯಾರು ಹಿಂದುತ್ವ ಪಾಲಿಸ್ತಾ ಇಲ್ಲ. ಅಷ್ಟಕ್ಕೂ ಹಿಂದುತ್ವ ಅನ್ನೋ ಪದ ಬಂದದ್ದೇ ಬಿಜೆಪಿಯಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಚಾಲ್ತಿ ಬಂದಿರತಕ್ಕಂಥ ಪದ. ಹಾಗಾದ್ರೆ ಹದಿನಾಲ್ಕಕ್ಕಿಂತ ಮುಂಚೆ ಹಿಂದುತ್ವ ಇರ್ಲಿಲ್ವಾ? ಹಿಂದೂಗಳಿರ್ಲಿಲ್ವಾ ದೇಶದಲ್ಲಿ, ರಾಜ್ಯದಲ್ಲಿ? ಯಾಕೆ ಈ ಒಂದು ಹಿಂದುತ್ವವನ್ನು ಮುಂದಿಟ್ಕೊಂಡು ಗೊಂದಲ ಸೃಷ್ಟಿ ಮಾಡೋ ಮೂಲಕ ರಾಜಕೀಯ ಮಾಡ್ತಾ ಇರ್ತಕ್ಕಂಥ ಈ ಡೋಂಗಿ ರಾಜಕಾರಣಿಗಳೇನಿದ್ದಾರೆ, ಪ್ರತಾಪ ಸಿಂಹ, ಆರ್ ಅಶೋಕ್, ಅಶ್ವಥ್ ನಾರಾಯಣ್, ಪ್ರತಾಪ್ ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು, ಕೆಲವೇ ಜನ ಬಿಜೆಪಿನಲ್ಲಿ ಎಲ್ಲರೂ ಮಾಡಿದ ಮಾಡ್ತಾ ಇದ್ದಾರೆ ಅಂತ ಏನ್ ಹೇಳಲ್ಲ, ಕೆಲವೇ ಜನಗಳು ಈ ಡೋಂಗಿ ರಾಜಕೀಯ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮ ಬೇಡ ಬೇಸಿ. ಇವತ್ತು ಬುದ್ಧಿ ಕಲಿಸಿದ್ದಾರೆ ಮೈಸೂರು ಜನತೆ, ಹಿಂದುತ್ವ ಹಿಂದುತ್ವ ಆಗಾದ್ರೆ ಹಿಂದುತ್ವ ಹಿಂದೂಗಳೇ ಅಲ್ವಾ ಓಟ್ ಹಾಕಿದ್ದು, ಹಿಂದೂಗಳು ಓಟ್ ಹಾಕಿ ಅಲ್ವಾ ಅವ್ರನ್ನ ಸೋಲ್ಸಿರೋದು, ಇವತ್ತು ಮೂಲೆ ಗುಂಪು ಮಾಡಿರೋದು. ಸೋತಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ತಮ್ಮ ಮುಂದಿನ ಭವಿಷ್ಯ ರೂಪಿಸ್ಕೊಳ್ಳಿಕ್ಕಾಗಿ ಈ ರೀತಿ ಅನಗತ್ಯವಾಗಿ ಗೊಂದಲ ಮಾಡ್ತಕ್ಕಂಥದ್ದು ಪ್ರತಾಪ್ ಸಿಂಹ ಅವ್ರಿಗೂ ಒಳ್ಳೇದಲ್ಲ. ಅವರ ಜೊತೆ ಕೈ ಜೋಡಿಸತಕ್ಕಂಥ ರಾಜ್ಯಾಧ್ಯಕ್ಷರಾಗಿದ್ದ ವಿಜಯೇಂದ್ರ ಅವರು ಕೂಡ, ಆ ಮನುಷ್ಯ ಕೂಡ ದಿನಕ್ಕೊಂದೊಂದು ಹೇಳಿಕೆ, ಗಂಟೆಗೊಂದೊಂದು ಹೇಳಿಕೆ ಕೊಡ್ತಾರೆ. ಮನಸ್ಥಿತಿ ಚೆನ್ನಾಗಿಲ್ಲ ಅನ್ನೋ ಕಾಣುತ್ತೆ ಅವ್ರಿಗೆ.
ಒಂದು ದಿನ ಒಂದು ಹೇಳಿಕೆ ಕೊಟ್ರೆ ಮಾರನೇ ದಿನ ಅದಕ್ಕೆ ವ್ಯತಿರಿಕ್ತವಾದಂತ ಹೇಳಿಕೆಯನ್ನ ಕೊಡ್ತಾರೆ. ಇನ್ನು ಆರ್ ಅಶೋಕ್ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್, ವಿರೋಧ ಪಕ್ಷದ ನಾಯಕನಾಗಿರ್ತಕ್ಕಂಥ ಆರ್ ಅಶೋಕ್ ರವರು ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತಕ್ಕಂಥದ್ದೇ ಬಹುಶಃ ಅವರಿಗೆ ತಿಳಿಯಲ್ಲ ಅನ್ಸುತ್ತೆ. ಅವರ ಹೇಳಿಕೆನೇ ಅವ್ರಿಗೆ ಗೊಂದಲವನ್ನು ಕೂಡ ಉಂಟು ಮಾಡುತ್ತೆ. ತಮಗೆ ಇಷ್ಟ ಬಂದ ರೀತಿಯಲ್ಲಿ, ತಮಗೆ ಅನುಕೂಲ ಆಗೋ ರೀತಿಯಲ್ಲಿ, ಸಮಾಜಕ್ಕೆ ಕೆಟ್ಟದ್ದಾದ್ರೂ ಪರವಾಗಿಲ್ಲ, ಸಮಾಜಕ್ಕೆ ಕೆಡಕಾದ್ರೂ ಪರವಾಗಿಲ್ಲ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥ ಬಿಜೆಪಿಯವರ ನಿಲುವೇನಿದೆ, ಇದು ಖಂಡಿತವಾಗ್ಲೂ ಖಂಡನೀಯ. ಇದನ್ನು ನಮ್ಮ ಪಕ್ಷ ಖಂಡಿಸುತ್ತೆ. ನಾವು ಕೂಡ ಅದನ್ನ ಘಂಟಾಘೋಷವಾಗಿ ಬಿಜೆಪಿ ಅವರ ನಡೆಯನ್ನ ವಿರೋಧಿಸ್ತೇವೆ. ಹಾಗೇನೆ ಸಂಘ ಸಂಸ್ಥೆಗಳು ಕೂಡ ಇವತ್ತು ಧ್ವನಿಯನ್ನು ಎತ್ತಬೇಕು. ಕೇವಲ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ತಾವು ಮುಂದೆ ಬರೋದು. ಒಬ್ಬ ವ್ಯಕ್ತಿ ಗುಂಡಿಗೆ ಬಿದ್ದಂತ ಸಂದರ್ಭ ತಾನು ಆಳ್ಗೊಂದೊಂದು ಕಲ್ಲು ಅನ್ನೋ ರೀತಿಯಲ್ಲಿ ಸಂಘ ಸಂಸ್ಥೆಗಳು, ಚಿಂತಕರು ಇವರೆಲ್ಲರೂ ಸೈಲೆಂಟ್ ಆಗ್ತಕ್ಕಂಥದ್ದು ತರವಲ್ಲ. ಸಂದರ್ಭಾನುಸಾರ ತಮ್ಮ ಬಾಯಿಯನ್ನು ಬಿಚ್ಚಬೇಕು, ಸಾಮಾಜಿಕ ಕಳಕಳಿಯನ್ನ ವ್ಯಕ್ತಪಡಿಸಬೇಕು ಅಂತೇಳಿ ನಾನು ತಮ್ಮ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಅಶೋಕ್ ನಾಯಕರಹಳ್ಳಿ, ಶಿವಕುಮಾರ್, ಮೊಹಮ್ಮದ್ ಗೌಸ್, ಚಂದ್ರಗೌಡ, ಶಂಬೇಗೌಡ, ಕುಮಾರ್ ಶೆಟ್ಟಿ ಸೇರಿದಂತೆ ಅನೇಕರು ಹಾಜರಿದ್ದರು.